ಹಾಂ ಸರ್, ನಮಸ್ಕಾರ ರೀ. ನಮಸ್ತೆ ನಿಮಗೆ.
ನಮಸ್ಕಾರ.
ಹಾಂ, ಯಾವ ಊರು ತಮ್ಮದು?
ಬಂಟ್ನೂರು ಸರ್.
ಎಲ್ಲಿ, ಯಾವ ಜಿಲ್ಲೆ?
ಬಿಜಾಪುರ ಜಿಲ್ಲೆ, ತಾಳಿಕೋಟೆ ತಾಲೂಕು.
ಈ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ತೋರಿಸ್ಕೊಳಕ್ ಬಂದ್ರಿ?
ಅದು ಯೂರಿನ್ ಉರಿಯೋದು ಮತ್ತು ಕಾಲು ಜೋಮ್ ಬರುತ್ತೆ ಸರ್.
ಹಾಂ.
ಈ ಸ- ಯಾವಾಗ ಯಾವಾಗ ಸ್ವಲ್ಪ ಜ್ವರ ಬಂದಂಗಾಗಿ, ಸ್- ಜಾಸ್ತಿ ಇರಲ್ಲ ಸರ್.
ಹ್ಞೂ.
ಸ್ವಲ್ಪ ಸ್ವಲ್ಪ ಇರುತ್ತೆ.
ಓಕೆ, ಆಮೇಲೆ ನಿಮಗೆ ನಮ್ಮ ಅಡ್ರೆಸ್ ಯಾರು ಹೇಳಿದರು?
ಆ, ವಿನೋದ್ ರೆಡ್ಡಿ ಅಂತ ನಮ್ಮ ಫ್ರೆಂಡ್ ಸರ್.
ಹೌದ್ರಾ? ಅವ್ರು ಏನು ತೊಂದರೆ ಮಾಡಿದ್ರು?
ಅವ್ರಿಗೆ ಬಾಗ್ಲಿಕ್ಕೆ ಆಗ್ತಿದ್ದಿಲ್ಲ ಅಂತ ಸರ್.
ಬಗ್ಗಕ್ಕೆ ಆಗ್ತಿರಲಿಲ್ಲ ಮುಂದಕ್ಕೆ?
ಹೌದು ಸರ್.
ಸೊಂಟ ನೋವಿರೋದು?
ಹೌದು ಸರ್.
ಹಾಂ, ಅವ್ರು ಎಷ್ಟು ದಿನ ಆಯ್ತು ಬಂದೋಗಿ ನಮ್ಮಲ್ಲಿ?
ನಾಲ್ಕು ವರ್ಷದಿಂದ ಬಂದಿದ್ದು.
ನಾಲ್ಕು ವರ್ಷದ ಹಿಂದೆ ಬಂದಿದ್ರಂತ?
ಹಾಂ ಸರ್.
ಅವ್ರು ಬಂದಾದ್ಮೇಲೆ ಮತ್ತೆ ಭಾಳ ಜನ ಕಳಿಸಿದಾರಲ್ಲ?
ಹೌದು ಸರ್, ಎಂಟು ಜನ ಕಳಿಸಿದ್ರು.
ಅವ್ರು ಏನೇನು ತೊಂದರೆ ಬಂದಿದ್ರಂತೆ?
ಅವರು ಕಿಡ್ನಿಯ ಮತ್ತು ಇದೆ ಗ್ಯಾಸ್ಟ್ರಿಕ್.
ಕಿಡ್ನಿ, ಗ್ಯಾಸ್ಟ್ರಿಕ್ಕು, ಸೊಂಟ ನೋವಿಗೆಲ್ಲ ಕಳಿಸಿದ್ದಾರೆ.
ಹೌದು ಸರ್.
ಅಂದಾಜು ಎಂಟು ಜನ ಕಳಿಸಿದಾರಲ್ಲ?
ಹೌದು ಸರ್.
ಅವರೆಲ್ಲರೂ ಆರಾಮಾಗಿದ್ದಾರೆ.
ಹಾಂ.
ಹಂಗಾಗಿ ನೀವು ತೋರ್ಸ್ಕೊಳಕ್ ಬಂದಿದ್ದು.
ಹೌದು ಸರ್.
ಕರೆಕ್ಟ್ ಅಲ್ಲ?
ಹ್ಞೂ ಸರ್.
ಕರೆಕ್ಟ್ ಡಾಕ್ಟ್ರೆ? ನೀವು ಡಾಕ್ಟ್ರಲ್ಲ?
ಹಾಂ, ಕರೆಕ್ಟ್ ಕರೆಕ್ಟ್. ನಾ ನಿಮ್ದು ಯೂಟ್ಯೂಬ್ನಾಗ ನೋಡೀನಿ.
ಹೌದು, ನೀವು ಅಲ್ಲೇ ಪ್ರಾಕ್ಟೀಸ್ ಮಾಡ್ತೀರಿ?
ಹಾಂ, ನಮ್ಮ ಊರಾಗ ಮಾಡ್ತೇನೆ.
ಅಲೋಪತಿ ಪ್ರಾಕ್ಟೀಸ್ ಮಾಡ್ತೀರಾ?
ಹಾಂ.
ಹ್ಞೂ. ತಮ್ಮ ಹೆಸರು? ಡಾಕ್ಟ್ರಲ್ಲ ನೀವು?
ನಾನಗೌಡ ಅಳಿಗೆ ಅಂತ.
ಹಾಂ, ಡಾಕ್ಟರ್ ತಾನೇ ನೀವು?
ಹಾಂ.
ಹಾಂ, ಓಕೆ ಸರ್. ಅವರು ರೆಡ್ಡಿಯವ್ರು ಆರಾಮದಾರಲ್ಲ?
ಹಾಂ, ರೆಡ್ಡಿ ಆರಾಮಿದ್ದಾರೆ.
ಆರಾಮಿದಾರಲ್ಲ? Okay okay, thank you sir.